ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ ಎರಡು ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ ನಮ್ದು. ನನ್ ದಿವಸಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದ್ ಹೇಳ್ತೀನಿ ಕೇಳಿ, ನಾನೊಂದ್ ಹೇಳ್ತೀನಿ ಕೇಳಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತಾರೆ.
ತಡೀರಿ, ಊರು ಇಲ್ಲ ಇಲ್ಲ, ನಾನೊಂದ್ ಹೇಳ್ತೀನಿ ನಾನೊಂದ್ ಹೇಳ್ತೀನಿ ನಮ್ಮ ಮನೆಗೆ ಆದಾಗ ನಿಮ್ ಕಡೆ ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡ್ತೀನಿ.
ನಾಳೆ ದಿನ ನಿಮ್ಮನೆಗೆ ಏನೋ ಒಂದಾಯ್ತು, ಅಲ್ಲ ನಾಳೆ ನಿಮ್ಮನೆ ನಾಳೆ ನಿಮ್ಮನೆಗೆ ಏನೋ ಒಂದು ಆಯ್ತು ಸ್ವಾಮಿ.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ video ಬೇಕಾ? ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರು ಫೆಬ್ರವರಿ ತಿಂಗಳು ನನ್ನ ಅಂಗಡಿ ನೀರ್ ತುಂಬಿತ್ತು. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಂಡ್ಬಂದ್ ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟ್ ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ ಮೂವತ್ ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ ಮೂವತ್ ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗಲೇ ಕ್ಲೋಸ್ ಮಾಡ್ತೀನಿ. ಅದು ಈಗ ಏನ್ ನಿಮ್ ಪಾರ್ಟಿ ನಿಮ್ ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್ ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ.
ಆಯ್ತು, ಈಗ ಮಾಡಿ, ಮಾತಾಡ್ತೀನಿ. ಮಾಡ್ರಿ ಸ್ವಾಮಿ,
ನೀವು ಅದಕ್ಕೆ ಮಾಡಿಸ್ಲೇಬೇಡಿ. ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ.
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ ಮಾಡಲ್ಲ ದಯವಿಟ್ಟು. ಸಾರಿ ನಾನು ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಇದೆ.
ಮಾಡೋದ ಮಾಡಲ್ಲ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ನಿಮ್ದು ಊರ್ ಯಾವ್ದು?
ನಮ್ದು ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್ತ
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ, ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ಹಾ, ನೀವೇ ನೀವೇನ್ರಿ ಹಿಂದೂಗಳು?
ಹಾ, ನಿಮ್
ನೀವೇ ನೀವೇನ್ರಿ ನೀವೇ ಅಂತಾನೆ ಹೇಳ್ತಿರೋದು.
ಹಾ ರೇ ಸ್ವಾಮಿ ರೇ,
ನಾನ್ ನೀನು ಗೀನು ಅಂತ ಏಜಿ ಬೆಲೆ ಕೊಡ್ತೀನಿ,
ಅಣ್ಣ,
ದೇವಸ್ಥಾನಕ್ಕೆ ದುಡ್ಡು
ಏಜಿ ಬೆಲೆ ಕೊಡ್ತೀನಿ.
ವಿಶ್ವನಾಥ ಪ್ರಸಾದ್ ಅಧ್ಯಕ್ಷರು ಮರ್ಯಾದೆ ಕೊಟ್ಟು ಮಾತಾಡಿ.
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳೋದ್ ಕೇಳಿ, ಮಾತಾಡೋದು ಅರ್ಥ ಮಾತಾಡಿ.
ಏ ನೀವು ಗೀವು ಅಂತ ಹೇಳಿದ್ದು.
ಹಾ
ಮರ್ಯಾದೆ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರ್ಯಾದೆ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರ್ಯಾದೆ ಕೊಟ್ಟು.
ಒಳ್ಳೆ ಮಾತಾಡ ಮಾತಾಡ್ ಅಣ್ಣ, ಮಾತಾಡ್ತೀರಾ ಕ್ಲೀನ ಮಾತಾಡಿ, ಇಲ್ವಾ ನಾವ್ ಏನ್ ಮಾಡೋದು ನಾವ್ ಮಾಡ್ತೀವಿ. ಹೋಗಿ ಹೋಗಿ, ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ,
ಅಣ್ಣ, ಏನ್ ಮಾಡಿ ಏನ್ ಮಾಡಿ
ಮರ್ಯಾದೆ ಕ್ಲೋಸ್ ಮಾಡಿ,
ಹೋಗಿ ಅಣ್ಣ, ಒಳಗ್ ಬನ್ನಿ.
ಏನ್ ಮಾಡಿ ಏನ್ ಮಾಡಿ
ಕ್ಲೋಸ್ ಮಾಡಿ.
ಅಣ್ಣ, ಏನ್ ಮಾಡೋದು ನಮಗ್ ಗೊತ್ತಿದೆ. ಮಾಡ್ಬೇಕು ಅಂತ ಮಾಡ್ತೀವಿ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿಲ್ಲ, ಮಾಡ್ತೀವಿ.
ಮಾಡ್ಬೇಕಾ? ಮಾಡ್ಬೇಕಾ? ಏನ್ ಮಾಡ್ತೀವಿ ಮಾಡಿ ಅಂತ ಹೇಳ್ತೇನೆ.
ಹೌದಾ? ಮಾಡ್ತೀವಿ ಮಾಡ್ತೀವಿ, ಮಾಡ್ತೀವಿ.
ಸರಿನಾ ಕೇಳಿ ಹೋಗ್ತೀನಿ ಅವನಿಗೆ, ಹೋಗ್ತೀನಿ ಅವನಿಗೆ.
ನೋಡೇ ಬಿಡೋಣ, ಅದು ಒಂದು ಆಯ್ತು, ನೋಡೇ ಬಿಡೋಣ, ನೋಡೇ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ಏನ್ ಮಾಡ್ತೀವಿ ಮಾಡ್ತಾರೆ ಅನ್ನೋದು ಹೋಗಿ, ನಾವು ಹೋಗ್ತೀವಿ, ಅವನಿಗೆ ನಾವು ಹೋಗ್ತೀವಿ, ನಾವು ಹೋಗ್ತೀವಿ.
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಹೋಯ್ತೆ, ನನಗೂ ಬರ್ತಾ ಸಮಸ್ಯೆ.
ಮಾತಾಡಿ, ನೀವು ಹಿಂದೂ ಆಗಿ ಮಾತಾಡಿ, ಹಿಂದೂ ಆಗಿ.
ಹಾ, ನೀವು ಕ್ಲೋಸ್ ಮಾಡಿ ಆಯ್ತು, ಕ್ಲೋಸ್ ಮಾಡ್ಲಿ, ಅದ ಪ್ರತಿಫಲ ಅನುಭವಿಸ್ತೀನಿ, ಗ್ಯಾರಂಟಿ ಮಾತವ ಪ್ರತಿಫಲ ಅನುಭವಿಸ್ತೀನಿ. ಅಲ್ಲ, ಕ್ಲೋಸ್ ಮಾಡ್ಲಿಲ್ಲ ಪ್ರತಿಫಲ ಅನುಭವಿಸ್ತೀನಿ. ಹಾ, ಆಯ್ತಾ?
ಕಳ್ಸಿ ಅವ್ನ, ಅವ್ನ ಒಳ ಕಳ್ಸಿ, ನಾವ್ ಹೋಗ್ತೀವಿ.
ಮೇಡಮ್, ಅದೇ ಮೇಡಮ್ ನಾನ್ ಹೇಳ್ತಾ ಇರೋದು ಅದೇ, ನಾನ್ ಹೇಳ್ತಾ ಇರೋದು
ಅವ್ನ ಒಳ ಕಳ್ಸಿ, ಅವ್ನ ಅವ್ನ ಒಳ ಕಳ್ಸಿ. ಇಲ್ಲ ನಾವು ಹೋಗಲ್ಲ.
ನಾವು ಹೋಗಲ್ಲ, ಇಲ್ಲೇ ಇರ್ತೀವಿ ನೋಡೋಣ.
ಅದೇ,
ಒಳ ಕಳ್ಸಿ ಅವ್ನ,
ಒಳಗೋಗ
ನಾನ್ ಹೇಳ್ತಾ ಇರೋದು ಅದೇ.
ಅವ್ನ ಕಾಂಪೌಂಡ್ ನಮ್ ನೋಡಿದ್ದು.
ನಾನು ನಾನು ಇಲ್ಲಿ ಅಣ್ಣ, ನಮ್ ಜಾಗದಲ್ಲಿ.
ಅವ್ನ್ ಮಾತಾಡ್ಬೇಕು.
ಯಾವ ದೇವಸ್ಥಾನ ಇಲ್ಲ ಮೇಡಮ್. ಅವನು ಆ ಮೆಟ್ಲನ್ನ ಕಳ್ಸಿ, ಕೆಳಗಡೆ ಕಳ್ಸಿ, ಹಾ, ಒಳಗಡೆ ಕಳ್ಸಿ, ಅಲ್ಲಿ ಕಳ್ಸಿ
ಹೋಗ್ ಎಲ್ಲೂ ಹೋಗಲ್ಲ, ಇಲ್ಲ ಸಿಕ್ಕ ನೋಡ್ಕೊಂತೀನಿ ನಿನ್ನ. ನೋಡ್ಕೊಂತ ಹೇಳಿದ್ಯಲ್ಲ, ನೀನ್ ನೋಡ್ಕೊಂತ ಹೇಳಿದ್ಯಲ್ಲ. ಓಯ್ ಓಯ್ ಏಯ್, ಹೇಳೋದ್ ಕೇಳ ಇಲ್ಲಿ. ಓಯ್ ಏಯ್, ಹೇಳೋದ್ ಕೇಳ.
ನೋಡು.
ನೋಡ್ಕೊಂತ ಹೇಳಿದ್ಯಲ್ಲ, ನೋಡ್ಕೊಂಡೆ ನೋಡ್ಕೊಂತೀನಿ ನಿನ್ನ, ನೋಡ್ಕೊಂತೀನಿ.
ದಬ್ಬಾಳಿಕೆ ಮಾಡಿ ಮಾಡೋದ್ ಬೇಡ, ಬನ್ನಿ. ಎಲ್ಲ ಒಳ್ಳೇದಕ್ಕೆ ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲ್ಸಕ್ಕೆ ಮಾಡ್ತಾ ಇದ್ದೀವಿ.
ಬನ್ನಿ ಮ್ಯಾಮ್.